ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಎಪಿಎಂಸಿಯ ಗುದಾಮಿನಲ್ಲಿ ರೈತರ ಇಟ್ಟಿದ್ದ ಹೆಸರು ಮಾರಿದ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ನಡೆದಿದ್ದು, ಪಟ್ಟಣದ ಎಪಿಎಂಸಿಯಲ್ಲಿ ರೈತರ ಕಡಲೆ ಖರೀದಿ ಮಾಡಿ ಲಾರಿ ತುಂಬಿಕೊಂಡು ಹೋಗುತ್ತಿರುವಾಗ ಕಡಲೆ ಮಾರಿದ ರೈತರು ನಮ್ಮ ದುಡ್ಡು ಕೊಟ್ಟು ನಿನ್ನ ಲಾರಿ ಇಲ್ಲಿಂದ ತೆಗೆದುಕೊಂಡು ಹೋಗು ಎಂದು ಲಾರಿ ತಡೆ ಹಿಡಿದ ಘಟನೆ ಸೋಮವಾರ ನಿನ್ನೆ ರಾತ್ರಿ ನಡೆದಿದೆ. ಸ್ಥಳಕ್ಕೆ ಆತನಿಗೆ ಮಾರಿದ ಎಲ್ಲ ರೈತರು ಆಗಮಿಸಿ ನಮ್ದು ಒಂದು ತಿಂಗಳಿನಿಂದ ಕೊಟ್ಟಿಲ್ಲ, ನಾವು ಮಾರಿ ಇಪ್ಪತ್ತು ದಿನವಾಯಿತು, ದುಡ್ಡು ಕೊಟ್ಟಿಲ್ಲ ಎಂದು ಕೆಲವೊಂದಿಷ್ಟು ರೈತರು ಹದಿನೈದು ದಿನದಿಂದ ಸತಾಯಿಸುತ್ತಿದ್ದಾರೆ ಎಂದರು. ಇನ್ನು ಖರೀದಿ ಮಾಡಿದ ವ್ಯಕ್ತಿ ನಾನು ನಿಮ್ಮ ದುಡ್ಡು ಕೊಡುತ್ತೇನೆ, ಲಾರಿ ಬಿಡಿ ಹೋಗ್ಲಿ ಎಂದು ಕೇಳಿಕೊಂಡಾಗ ನಾವು ಯಾವುದೇ ಕಾರಣಕ್ಕೂ ಲಾರಿಯನ್ನ ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದರು. ಸುದ್ದಿ ತಿಳಿದು ಸ್ಥಳಕ್ಕೆ ಆಗಮಿಸಿದ ಪೊಲೀಸ್ ಠಾಣೆ ಅಧಿಕಾರಿ ಸಿದ್ದಾರೂಢ ಆಲದಕಟ್ಟಿ ರೈತರ ಖರೀದಿ ಮಾಡಿದ ದುಡ್ಡನ್ನ ಕೊಟ್ಟು ನಿನ್ನ ಲಾರಿ ತೆಗೆದುಕೊಂಡು ಹೋಗು, ಇಲ್ಲದಿದ್ರೆ ನಿಮ್ಮ ಲಾರಿಯನ್ನ ಬಿಡುವುದಿಲ್ಲ ಎಂದು ಸ್ಥಳದಲ್ಲಿ ಇಬ್ಬರು ಸಿಬ್ಬಂದಿಗಳನ್ನ ನೇಮಿಸಿದರು. ರೈತರಿಗೂ ನೀವು ಕೂಡ ಬರೀ ಹಾಳಿಯಲ್ಲಿ ನಿಮ್ಮ ಲೆಕ್ಕ ಬರೆದುಕೊಟ್ರೆ ಮಾರಿ ಬಿಡುತ್ತೀರಿ, ಅದರಿಂದ ಇನ್ನಾದ್ರೂ ನೀವು ಯಾರು ಕೂಡ ಕಡಲೆ ಇಂಥವರಿಗೆ ಮಾರಾಟ ಮಾಡಬೇಡಿ, ನಂಬಿಕೆ ಇದ್ರೆ ಮಾತ್ರ ಅಷ್ಟೇ ಮಾರಿ, ಆಮೇಲೆ ನಮ್ಮತ್ರ ಬಂದು ನಮ್ಮ ದುಡ್ಡು ಕೊಟ್ಟಿಲ್ಲ ಅಂತ ನಿಲ್ಲೋದು ಬೇಡ. ತಾವು ದಯವಿಟ್ಟು ಇದನ್ನ ಬಿಟ್ಟು ಗೊತ್ತಿದ್ದವರ ಕಡೆ ತಮ್ಮ ಕಡಲೆಗಳನ್ನ ಮಾರಿ ಎಂದು ಹೇಳಿದರು. ಇನ್ನು ಆತನಿಗೆ ಕಡಲೆ ಮಾರಿದ ಎಲ್ಲ ರೈತರು ಇಡೀ ದಿನ ರಾತ್ರಿ ಅಲ್ಲೇ ಹಾಸಿಗೆಗಳನ್ನ ತಂದು ಲಾರಿ ಮುಂದೆ ಮಲಗಿಕೊಂಡರು. ಅಣ್ಣಿಗೇರಿಯಲ್ಲಿ ಅಷ್ಟೇ ಅಲ್ಲ, ಅಕ್ಕಪಕ್ಕ ಗ್ರಾಮದಲ್ಲಿ ಒಟ್ಟು ಐವತ್ತು ಲಕ್ಷಕ್ಕೂ ಹೆಚ್ಚು ರೈತರ ಕಡಲೆ ಖರೀದಿ ಮಾಡಿದ್ದಾನೆ. ಆ ಎಲ್ಲರೂ ರೈತರು ಕೂಡ ಲಾರಿ ಮುಂದೆ ಮಲಗಿಕೊಂಡು ಘಟನೆ ಜರುಗಿದೆ. ಇನ್ನು ಸ್ಥಳಕ್ಕೆ ಕಂದಾಯ ಇಲಾಖೆ ಎಪಿಎಂಸಿ ಕಾರ್ಯದರ್ಶಿ ಸಜ್ಜನವರ್, ರೈತರು ಇನ್ನಿತರರು ಉಪಸ್ಥಿತರಿದ್ದರು.